ಎಲ್ಲರ ಪ್ರೀತಿ, ವಿಶ್ವಾಸ ಹಾಗೂ ಆಶೀರ್ವದಿಸಬೇಕಾಗಿ, ಅಖಂಡ ಬೇರೆಯಾಗಿ ಸಂಸದಾಗಿ ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳಿ ತಮ್ಮೆಲ್ಲ ಭದ್ರಾವತಿ ನಾಗರಿಕರ ಪರವಾಗಿ ವಿನಂತಿ ಮಾಡ್ತಾ ಇದ್ದೇವೆ. ದಯಮಾಡಿ karnataka ದ ಮಾಜಿ ಮುಖ್ಯಮಂತ್ರಿ.
ಇವಾಗ ಇವಾಗಲೇ ಇಲ್ಲಿ ಫಸ್ಟ್ ಟೈಮ್ ಇವಾಗ ಇಲ್ಲಿಂದನೇ ಶುರು ಮಾಡ್ತಾ ಇದ್ದೀವಿ. ಆಮೇಲೆ ಇಲ್ಲಿ ನಮ್ಮ ಸಂಗಮೇಶ್ ಅವ್ರು ಕೂಡ ಜೊತೆಗಿದ್ದಾರೆ ಆ್ಯಂಡ್ ನಮ್ಮ ಬೇಳೂರು ಗೋಪಾಲಕೃಷ್ಣ ಅವರು, ನನ್ನ ತಮ್ಮ ಎಲ್ಲರೂ ಜೊತೆಗಿದ್ದಾರೆ. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಜನರದ್ದು ಉತ್ಸಾಹ ನೋಡಿದ್ರೆ ತುಂಬ ಮನಸ್ಸಿಗೆ ನೆಮ್ಮದಿ ಮತ್ತು ತುಂಬ ಸಂತೋಷ ಆಗುತ್ತೆ.
ಮೇಡಮ್, ಈ ಸರಿ ಮೇಡಮ್, ಈ ಸರಿ ಹೆಂಗಿದೆ ಮೇಡಮ್ ನಿರೀಕ್ಷೆ? ನಿರೀಕ್ಷೆ ಯಾವ ಥರ ಇದೆ ಮೇಡಮ್?
ಇಲ್ಲ, ನಿರೀಕ್ಷೆ ಏನಿಲ್ಲ. ಯಾವಾಗಲೂ ನಾವು ಏನಕ್ಕೆ ನಿಂತ್ರೂ ಇವಾಗ ಎಲೆಕ್ಷನ್ಗೆ ನಿಲ್ಲಿ ಬೇರೆ ಗೆಲ್ಲಬೇಕಂತಲೇ ನಿಲ್ತೀವಿ. ಸೊ ಅಷ್ಟಂತೂ ಗೊತ್ತಾಗುತ್ತೆ ದಟ್ ನನಗೇನು ತೊಂದರೆ ಆಗಂಗೆ ಕಾಣ್ತಾ ಇಲ್ಲ.
ಈ ಸರಿ ಯಾವ ಥರ ಸ್ಪರ್ಧೆ ನಿರೀಕ್ಷೆ ಮಾಡ್ತಾ ಇದ್ದಾರೆ ಮೇಡಮ್? ಸ್ಟ್ರೈಟ್ ಫೈಟ್ ಇದೆಯಾ ಅಥವಾ ಟ್ರಯಾಂಗಲ್ ಫೈಟ್ ಅಂತ ಅನಿಸ್ತಾ ಇದೆಯಾ? ಯಾಕಂದ್ರೆ ಈಶ್ವರಪ್ಪನವರು ಕಂಟೆಸ್ಟ್ ಮಾಡ್ತಿದ್ದಾರೆ.
ನಾನು ಅದು ಯಾವುದೂ ಫೈಟ್ ಗೀಟ್ ನೋಡೋದಿಲ್ಲ. ನಾನು ನಮ್ಮ ಮಾತ್ರ ನಾವು ನೋಡ್ಕೊತೀವಿ. ನಮ್ಮ ಪಕ್ಷ ಏನು ಹೇಳುತ್ತೆ ಅದನ್ನು ಮಾಡ್ಕೊಂಡು ನಾವು ಮುಂದೆ ಹೋಗ್ತೀವಿ. ಬೇರೆಯವ್ರದ್ದು ನನಗೆ ಗೊತ್ತಿಲ್ಲ.
ಏನ್ ಫ್ಯಾಕ್ಟರ್ ನಿಮ್ ಗೆಲುವು ವರ್ಕೌಟ್ ಆಗುತ್ತೆ ಅಂತ ಮೇಡಮ್? ಯಾವ ಫ್ಯಾಕ್ಟರ್ಗಳು?
ಒಂದು ನಮ್ಮ ತಂದೆ ಒಂದು ನಮ್ಮ ತಂದೆ ಮಾಡಿದ ಸರ್ವಿಸ್ ಇಲ್ಲಿ ನಮ್ಮ ತಾ ನನ್ನ ತಮ್ಮ ಮಾಡ್ತಾ ಇರೋದು, ಅದನ್ನೆಲ್ಲ ನಾನು ಫಾಲೋ ಮಾಡ್ಕೊಂಡು ಹೋಗ್ತೀನಿ. ಸೊ ಜನರು ಗ್ಯಾರಂಟಿ ನನ್ನ ಇಲ್ಲಿ ಉಳಿಸ್ಕೊತಾರೆ ಅಂತ ಅನ್ಸುತ್ತೆ.
ಪ್ರತಿಯೊಂದು ಹಳ್ಳಿಗಳಿಗೆ ಭೇಟಿ ಕೊಡ್ತೀರಾ ಹೇಗೆ ಮೇಡಮ್?
ಹೌದು ಹೌದು, ಮಾಡ್ತೀವಿ. ಪಂಚಾಯತ್ ಲೆವೆಲ್ ಮಾಡಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಪ್ರಕಾರ ಮಾಡ್ತೀವಿ. ನಾನು ಯಾರಿಗೂ ಈ ಸರಿ ಕರೆದಿಲ್ಲ, ಯಾಕಂದರೆ ಇಷ್ಟೊಂದು ಬಿಸಿಲಲ್ಲಿ ಅವ್ರಿಗೂ ತೊಂದರೆ ಆಗುತ್ತೆ, ಎಲ್ಲರೂ ಬ್ಯುಸಿ ಇದ್ದಾರೆ. ಬಟ್ ಅವ್ರು ಬರಬೇಕಂದ್ರೆ I I am very happy about.
So ಇವತ್ತಿಂದ ಎಷ್ಟು ಎಷ್ಟು ಇವತ್ತಿಂದ ಎಲ್ಲೆಲ್ಲಿ ಕಾರ್ಯಕ್ರಮ ಮಾಡ್ತೀರಾ ಮೇಡಮ್?
ಹಾಂ,
ಇವತ್ತಿನ ಕಂಟಿನ್ಯೂಸ್ ಜಿಲ್ಲಾ ಕ್ಷೇತ್ರದ ಓಡಾಡ್ತೀರಾ?
ಇಲ್ಲ, ಇದಾದಮೇಲೆ ಇವತ್ತು ಕಾರ್ಯಕರ್ತರ ಸಭೆ ಇದೆ, ಆಮೇಲೆ ಮೂಕಾಂಬಿಕೆಗೆ ಹೋಗ್ತೀವಿ.
ಇವತ್ತು ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿಂದ ಇವತ್ತು ಇಲ್ಲಿಂದ ಸ್ಟಾರ್ಟ್ ಆಗ್ತಿದೆ. shivamogga ಒಂದು ಒಂದು ಕಾರ್ಯಕರ್ತ ಸಭೆ ಇದೆ. ಅದಾದ್ಮೇಲೆ ಇದು ಬೈಂದೂರ್ಗೆ ಹೋಗ್ತಾ ಇದ್ವಿ. ಸೊ ಆಮೇಲೆ ಟ್ವೆಂಟಿ ಫೋರ್ತಿಂದ ಕಂಟಿನ್ಯೂಸ್ ಆಗಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.